ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 40 ಎಕರೆ ರೋಬಸ್ಟಾ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಹಾಗೆ ಒಂದು ವಿಶೇಷವಾಗಿರುವಂಥ ಪ್ರಾಪರ್ಟಿ ಇದಾಗಿದೆ. ನೋಡಿ, ನೀವು ಹೊಳೆನ ನೋಡ್ತಿದ್ದೀರಾ. ಇದೇ ಪ್ರಾಪರ್ಟಿಯಲ್ಲಿ ಒಂದು ಒಳ್ಳೆ ಫಾಲ್ಸ್ ಕೂಡ ಇದೆ. ಈಗೇನು ನೀವು ನೀರು ನೋಡ್ತಿದ್ದೀರಾ, ಇದೇ ನೀರಿಂದ ಹೋಗಿ ಮುಂದೆ ಫಾಲ್ಸ್ ಆಗಿ ಅದು ಕನ್ವರ್ಟ್ ಆಗುತ್ತೆ. ತುಂಬ ಒಂದು ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ವರ್ಷ ಪೂರ್ತಿ ಈ ಫಾಲ್ಸ್ ಇರುತ್ತೆ, ವರ್ಷ ಪೂರ್ತಿ ನೀರು ಹರಿಯುತ್ತೆ. ಮಳೆ ಬಂದಾಗ ಫ್ಲೋಯಿಂಗ್ ಜಾಸ್ತಿ ಇರುತ್ತೆ. ಬೇಸಿಗೆ ಕಾಲದಲ್ಲಿ ಚಿಕ್ಕದಾಗಿ ಫಾಲ್ಸ್ ಹರಿತಿರುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಸಕಲೇಶಪುರದಿಂದ ಈ ಪ್ರಾಪರ್ಟಿಗೆ 9 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ನೋಡಿ, ಪ್ರಾಪರ್ಟಿ ನೋಡ್ತಿದ್ದೀರಾ, ನಿಮಗೆ ಟಾರ್ ರಸ್ತೆಗೇನೆ ಏನಿಲ್ಲ ಅಂತ ಅಂದರೂ 1 ಕಿಲೋಮೀಟರ್ ಟಾರ್ ರಸ್ತೆಗೇನೆ ನಿಮಗೆ ಫ್ರಂಟೇಜ್ ಬರುತ್ತೆ. ಪೂರ್ತಿ ಗ್ರೀನರಿ ಏರಿಯಾ ಅಂತ ಹೇಳ್ಬೋದು. ತುಂಬ ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಪ್ರಾಪರ್ಟಿಗೆ ಹೊಂದ್ಕೊಂಡಂಗೆ ನಿಮಗೆ ರಸ್ತೆ ಇದೆ, ಯಾವುದೇ ರೀತಿ ಲಿಟಿಗೇಷನ್ ಅಥವಾ ಸಮಸ್ಯೆ ಇಲ್ಲ. ಇದು general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಪರ್ಫೆಕ್ಟ್ ಆಗಿದೆ. ನೀವು ನೋಡ್ತಿದ್ರೆ ಪ್ರಾಪರ್ಟಿಯಿಂದನೇ ನಿಮಗೆ ಹೊಳೆ ರೋಡ್ ಹೇಗೆ ಹೋಗಿದೆ ಅದೇ ಥರ ಹೊಳೆ ಕೂಡ ಪ್ರಾಪರ್ಟಿ ಎಂಡಿಂದ ಸ್ಟಾರ್ಟಿಂಗ್ ಪಾಯಿಂಟ್ ತನಕನೂ ಮತ್ತು ಸ್ಟಾರ್ಟಿಂಗಿಂದ ಎಂಡ್ ಪಾಯಿಂಟ್ ತನಕನೂ ನಿಮಗೆ ಪೂರ್ತಿ ಹೊಳೆ ಟಚ್ ಬರುತ್ತೆ. ಪೂರ್ತಿ ರೋಬಸ್ಟಾ ಪ್ಲಾಂಟೇಷನ್ ಇದೆ. ನಿಮಗೆ ಒಂದು 75% ಕಂಡೀಷನ್ ತೋಟ, ಇನ್ನೊಂದು 25% ಮೀಡಿಯಮ್ ಕಂಡೀಷನ್ ಇದೆ. ಒಂದು 2 ಎಕರೆಯಲ್ಲಿ ಸ್ವಲ್ಪ ಅಡಿಕೆ ಕೂಡ ಇದೆ, ಸ್ವಲ್ಪ ನೆಗ್ಲೆಕ್ಟ್ ಆಗಿದೆ ಅಡಿಕೆ ತೋಟ. 40 ಎಕರೆಯಲ್ಲಿ ಒಂದು ನಿಮಗೆ ಒಂದು 75% ಕಂಡೀಷನ್ ತೋಟ ಬರುತ್ತೆ. ಒಳ್ಳೆ ಸಾಯಿಲ್ ಇರುವಂಥ ಜಾಗ. ಹಾಗೆ 60% ಲೆವೆಲ್ ಬರುತ್ತೆ, 40% ಸ್ವಲ್ಪ ಟೇಪರ್ ಬರುತ್ತೆ ಈ ಪ್ರಾಪರ್ಟಿ. ಒಂದು 15ರಿಂದ 18 ವರ್ಷದ ರೋಬಸ್ಟಾ ಪ್ಲಾಂಟೇಷನ್ ಆಗಿದೆ ಇದು. ಒಳ್ಳೆ ಲೊಕೇಶನಲ್ಲಿ ಈ ಪ್ರಾಪರ್ಟಿ ಇದೆ. ನಿಮಗೆ ಫಾಲ್ಸ್ ವಿಡಿಯೋ ಬರುತ್ತೆ ಇವಾಗ. The best property ಅಂತ ಹೇಳ್ತೀನಿ. ತುಂಬ ವರ್ಷದ ನಂತರ ಅಂತ ಹೇಳ್ಬೋದು, ದಿನಗಳ ನಂತರ ಅನ್ನೋಕ್ಕಿಂತ ವರ್ಷದ ನಂತರ ಈ ಥರ ನಮಗೊಂದು ಪ್ರಾಪರ್ಟಿಯಲ್ಲಿ ಸ್ಟ್ರೀಮ್ ವಿತ್ ಫಾಲ್ಸ್ ಇರೋ ಪ್ರಾಪರ್ಟಿ ಇದೊಂದೇ ಸಿಕ್ಕಿರೋದು. ಈ ಪ್ರಾಪರ್ಟಿ ನಿಮಗೆ ಒಳ್ಳೆ ಫಾರ್ಮ್ ಹೌಸ್ ಮಾಡೋದಕ್ಕೂ ಚೆನ್ನಾಗಿದೆ, ಅಥವಾ ಹೋಮ್ಸ್ ರೆಸಾರ್ಟ್ ಮಾಡೋರಿಗೆ ಇನ್ನೂ ತುಂಬ ಚೆನ್ನಾಗಿದೆ ಈ ಪ್ರಾಪರ್ಟಿ.
ನಮ್ಮ ಯಾರಾದ್ರೂ ಇದ್ರೆ ಟೈಮ್ ಗೊತ್ತಾಗುತ್ತೆ ಯಾವ ಹೈಟ್ ಬೀಳ್ತಾ ಇದೆ.
ಬೇಡ ಬೇಡ, ಹೋಗ್ಬೇಡಿ, ಬೇಡ, ಫ್ಲೋಯಿಂಗ್ ಜಾಸ್ತಿ ಇದೆ, ಬೇಡ. ನೋಡಿ ಫಾಲ್ಸ್ ಹೇಗಿದೆ ಅಂತ ನೀವು ಇವಾಗ ನೋಡಿದ್ರಿ. ತುಂಬ ಸುಂದರವಾಗಿರುವಂಥ ಒಂದು ವಿಶೇಷವಾಗಿರುವಂಥ ಪ್ರಾಪರ್ಟಿ ಇದಾಗಿದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಹಾಗೆ ಒಳ್ಳೆ ಇನ್ಕಮ್ ಕೂಡ ಇದೆ. ರೋಬಸ್ಟಾ ಪ್ಲಾಂಟೇಷನ್, ನಿಮಗೆ ಮೇಂಟೆನೆನ್ಸ್ ಎಲ್ಲ ತುಂಬ ಈಸಿ ಬರುತ್ತೆ. ಇನ್ಫ್ರಾಸ್ಟ್ರಕ್ಚರ್ ಅಂತ ಈ ಪ್ರಾಪರ್ಟಿಯಲ್ಲಿ ಏನಿಲ್ಲ. ನಿಮಗೆ ಒಳ್ಳೆ ವಾಟರ್ ಸೋರ್ಸ್ ಇದೆ, ಹಾಗೆ ರೋಡ್ ಅಪ್ರೋಚ್ ಚೆನ್ನಾಗಿದೆ. ಸ್ಕ್ವೇರ್ ಶೇಪಲ್ಲಿ ಬರುತ್ತೆ ಪ್ರಾಪರ್ಟಿ, ರೋಡ್ಗೆ ಕನೆಕ್ಟಿವಿಟಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು.
ಈ ಪ್ರದೇಶದಲ್ಲಿ ವರ್ಷಕ್ಕೆ ಸರಿಸುಮಾರು 80ರಿಂದ 120, 130 ಇಂಚ್ ಮಳೆ ಆಗುತ್ತೆ. ಮಲೆನಾಡು ಪ್ರದೇಶ ಅಂತ ಹೇಳ್ಬೋದು. ತುಂಬ ಒಳ್ಳೆ ಜಾಗ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.